ನಮ್ಮ ಸ್ಪಿಡಕಪ್ರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರು ಪರಮ ಪೂಜ್ಯರು ನಮ್ಮೆಲ್ಲರ ಮಾರ್ಗದರ್ಶಕರು ಆರಾಧ್ಯ ದೇವರು ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿಯರ ನಲವತ್ತಾರನೇ ವರ್ಧಂತೋತ್ಸವ ಜಯಂತಿಯ ಶುಭಾಶಯಗಳನ್ನು ಸರ್ವರಿಗೂ ಕೋರುತ್ತಾ ಪರಮ ಪೂಜ್ಯರು ಧಾರ್ಮಿಕ ಶೈಕ್ಷಣಿಕ ಸಾಮಾಜಿಕ ಕ್ರಾಂತಿಯನ್ನು ಈ ಕ್ಷೇತ್ರದಲ್ಲಿ ಅಲ್ದಲ್ಲನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶೋಷಿತರಿಗೆ ನಿರಾಶ್ರಿತರಿಗೆ ರೈತರಿಗೆ ಹೆಚ್ಚಿನದಾಗಿ ಅವರ ದಿನೋತ್ಸವವನ್ನು ನೀರಾವರಿ ಹಕ್ಕೊತ್ತಾಯ ಹೋರಾಟ ಅಂತಕ್ಕಂತಹದ್ದೊಂದು ಆ ಧ್ಯೇಯೋದ್ದೇಶಗಳೊಂದಿಗೆ ಸಾರ್ವಜನಿಕರ ಒಂದು ಉದ್ದೇಶಗಳೇನಿರ್ತದೆ ಅದನ್ನ ಈಡೇರಿಸಲಿಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರ ಪರಮ ಪೂಜ್ಯರಿಗೆ ಭಗವಂತ ಇನ್ನೂ ಹೆಚ್ಚು ಆಯುರ ಆರೋಗ್ಯ ನೀಡಿ ನೂರಾರು ಕಾಲ ನಾವೆಲ್ಲರಿಗೂ ಕೂಡ ಮಾರ್ಗದರ್ಶನ ನೀಡುವಂತಾಗಲಿ ಈ ಒಂದು ಕ್ಷೇತ್ರ ಪಟ್ನಾಕ್ನಹಳ್ಳಿ ಕ್ಷೇತ್ರ ಗುರುಗಳ ಒಂದು ಒಂದು ತೇಜಸ್ಸಿಂದ ಸಮೃದ್ಧಿ ಕಂಡು ನಮ್ಮ ಶಿರಾ ಕ್ಷೇತ್ರ ಕೂಡ ಅವರ ಮಾರ್ಗದರ್ಶನದಿಂದ ಮುಂದಿನ ದಿನಗಳಲ್ಲಿ ಏನು ನೀರಾವರಿ ನಮ್ಮ ಕ್ಷೇತ್ರ ಒಂದು ಹೊರಗ ಬರಪೀಡಿತ ಪ್ರದೇಶ ಅಂತ ಹೇಳ್ಬಿಟ್ಟು ಹಿಂದೆ ಒಂದು ಹಣೆ ಹಣೆ ಪಟ್ಟು ಇತ್ತು ಅದನ್ನ ಹೋಗ್ಲಾಡಿಸಿ ಇವತ್ತು ಹಲವಾರು ಕಡೆ ನೀರು ಹರಿಯುವಂತೆ ಆಗಿದೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮುಂದಿನ ದಿನಗಳು ಕೂಡ ಅವರು ಒಂದು ಹೋರಾಟ ಅವರ ಒಂದು ಅಹ್ ತೀಕ್ಷ್ಣ ದೂರದೃಷ್ಟಿಕೋನ ಇವೆಲ್ಲದಲ್ಲೂ ಕೂಡನಾ ಒಂದು ನಾಡು ನಮ್ಮ ತಾಲೂಕು ಸಮೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡನ ಪರಮ ಪೂಜ್ಯರ ವರ್ಧಂತೋತ್ಸವ ಜಯಂತಿ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಮಸ್ಕಾರ